ಭಾಗ ಒಂಬತ್ತು. ಆರ್ಯ ಜೊತೆ ಆರಾಧ್ಯ. ಬೆಳಿಗ್ಗೆ ಆರಾಧ್ಯ ಎದ್ದಾಗ ಆರ್ಯ ಇನ್ನೂ ಮಲಗೇ ಇದ್ದ. ಅವನ ಹತ್ತಿರ ಬಂದು ಪಕ್ಕ ಕುಳಿತು ಹಣೆಗೆ ಸಣ್ಣ ಮುತ್ತಿಟ್ಟು, ನನ್ನ ಮುದ್ದು ಗಂಡ ಎಷ್ಟು ಮುದ್ದಾಗಿ ಮಗು ಥರ ಮಲಗಿದ್ದಾನೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಕೆಳಗೆ ಬಂದಳು. ಸ್ನಾನ ಮಾಡಿ ತಾನೇ ತಿಂಡಿ ತಯಾರಿಸಿಕೊಂಡು ಬಂದಳು. ತಿಳಿ ನೀಲಿ ಬಣ್ಣದ ಸೀರೆಯಲ್ಲಿ ಅಂದವಾಗಿ ಕಾಣುತ್ತಿದ್ದವಳ ಸೌಂದರ್ಯವನ್ನೇ ನೋಡುತ್ತಾ ಮೈ ಮರೆತಿದ್ದವನ ಮುಂದೆ ತಿಂಡಿಯ ಪ್ಲೇಟ್ ಹಿಡಿದು, ನನ್ನ ಗಂಡ ಎಲ್ಲೋ ಕಳೆದೋಗಿರೋ ಹಾಗಿದೆ ಎಂದಳು. ಹ್ಞೂ, ನೀನು ಐಶ್ವರ್ಯ ರೈ ಅಲ್ವಾ, ಅದಕ್ಕೆ ನಿನ್ನೆ ನೋಡ್ತಾ ಕಳೆದೋಗಿದ್ದೆ ವ್ಯಂಗ್ಯವಾಗಿ ನುಡಿದ. ಅಂದರೆ ನಾನು ಅಷ್ಟು ಚೆನ್ನಾಗಿದ್ದೀನಾ ಕೇಳಿದಳು. ಹಳ್ಳಿ ಕಡೆ ಬಿದಿರು ಗೊಂಬೆ ಅಂತ ಹೇಳ್ತಾರಲ್ಲ, ಹಾಗಿದ್ದೀಯಾ ಗೊಂಬೆ ಅಂತ ಹೇಳಿದ ಗಂಡನ ಮಾತಿಗೆ ಸಂತೋಷವಾದರೂ ಏನೂ ಹೇಳದೆ, ಸರಿ ಇವಾಗ ತಿಂಡಿ ತಿಂದು ಮೆಡಿಸಿನ್ ತಗೊಳ್ಬೇಕು ಎಂದು ಒಂದು ತುತ್ತು ಅವನ ಬಾಯಿ ಮುಂದೆ ಹಿಡಿದಳು. ಬೇಡ ನಿಷ್ಠುರವಾಗಿ ಹೇಳಿದ. ಯಾಕೆ? ನಾನೇನೇ ಸ್ವಲ್ಪ ನಡೆಯೋಣ ಅಂದ್ಕೊಂಡಿದ್ದೀನಿ. ಇನ್ನು ಎಷ್ಟು ದಿವಸ ಹೀಗೆ ಮಲ್ಕೊಂಡೇ ಇರೋದು? ನೀನು ತಿಂಡಿನ ಆ ಟೇಬಲ್ ಮೇಲೆ ಇಡು, ನಾನೇ ತಿಂತೀನಿ ಎಂದವನ ಮಾತಿಗೆ ಆಯಿತು ಎಂದು ಪ್ಲೇಟ್ ಟೇಬಲ್ ಮೇಲೆ ಇಟ್ಟು, ನಾನು ನಿಮಗೆ ಸಹಾಯ ಮಾಡ್ತೀನಿ ಇರಿ ಎಂದು ಬಂದವಳ, ಬೇಡ ನನಗೆ ಯಾರ ಸಹಾಯ ಬೇಡ ಎಂದು ತಾನೇ ಎದ್ದು ನಿಂತ. ಸರಿ ಎಂದು ಅಲ್ಲೇ ಕೈ ಕಟ್ಟಿ ನಿಂತು ಅವನನ್ನೇ ನೋಡುತ್ತಿದ್ದಳು. ಮೊದಲ ಹೆಜ್ಜೆ ಇಟ್ಟವನು ಎರಡನೇ ಹೆಜ್ಜೆ ಇಡಲು ಹೋದಾಗ ಬ್ಯಾಲೆನ್ಸ್ ತಪ್ಪಿ ಬೀಳಲು ಆರಾಧ್ಯ ಹಿಡಿದುಕೊಂಡಳು. ಅಲ್ಲೇ ಸೋಫಾ ಮೇಲೆ ಕೂರಿಸಿ ತಿಂಡಿ ತಿನ್ನಿಸಲು ಬಂದಾಗ ನಾನೇ ತಿಂತೀನಿ ಹೇಳಿದ. ಈಗಷ್ಟೇ ನಡೆಯಲು ಹೋಗಿ ಬೀಳ್ತಾ ಇದ್ರಿ, ಬೇಡ ನಾನೇ ತಿನ್ನಿಸ್ತೀನಿ ಎಂದಳು ಆರಾಧ್ಯ. ಏನು ಬೇಡ ನಾನೇ ತಿಂತೀನಿ ಎಂದು ಹೇಳಿ ತಿನ್ನಲು ಸ್ಪೂನ್ ಹಿಡಿಯಲು ಆಗದೆ ಕೈ ನಡುಗುವುದು ನೋಡಿ ಆರಾಧ್ಯ ತಾನೇ ತಿನ್ನಿಸಲು ಮುಂದಾದಳು. ತಿಂದವನು ಹದವಾಗಿ ಕಡಿಮೆ ಮಸಾಲೆ ಇದ್ದು ರುಚಿಯಾಗಿದ್ದರಿಂದ ಆ ಅಡುಗೆಗೆ ಮನಸೋತ. ಯಾರು ಮಾಡಿದ್ದು ಕೇಳಿದ್ದ. ನಿಮ್ಮ ಮಾವನ ಮಗಳು ಎಂದಳು ಆರಾಧ್ಯ. ಏನು, ನಮ್ಮ ಮಾವನ ಮಗಳ? ಪ್ರಶ್ನೆ ಮಾಡುವ ಹಾಗೆ ಕೇಳಿದ. ಹೌದು, ನಿಮ್ಮ ಮಾವನ ಮಗಳು ಅಂದರೆ ನಿಮ್ಮ ಹೆಂಡತಿ, ನಾನೇ ಮಾಡಿದ್ದು, ಇಷ್ಟ ಆಯಿತಾ ಕೇಳಿದಳು. ಚೆನ್ನಾಗಿದೆ ಎಂದನು. ಅವನ ಹತ್ತಿರ ಕುಳಿತು ತಾಯಿಯಂತೆ ತುತ್ತಿಡುತ್ತಿದ್ದಳು. ಇವನು ಅವಳ ಕಾಳಜಿ ಬೆರೆತ ರುಚಿಯಾದ ಊಟ, ಸೌಂದರ್ಯದ ಹಿತವಾದ ನೋಟ ಆಸ್ವಾದಿಸುತ್ತಾ ತಿನ್ನುತ್ತಿದ್ದ. ಜೀವ ಬಂದು ನಿಂತು ತುಂಬ ಹೊತ್ತಾದರೂ ಇಬ್ಬರಿಗೂ ಅದರ ಗಮನವಿಲ್ಲ. ಪ್ಲೇಟಲ್ಲಿ ಇದ್ದ ಪೂರ ತಿಂಡಿ ತಿನ್ನಿಸಿ ಇನ್ನೂ ಸ್ವಲ್ಪ ತರಲಾ ಕೇಳಿದಳು. ಬೇಡ ಸಾಕು ಎಂದಾಗ ನೀರು ಕುಡಿಸಿ ತನ್ನ ಸೀರೆಯ ಸೆರಗಿನಿಂದ ಬಾಯೊರೆಸಿ ಟ್ಯಾಬ್ಲೆಟ್ ಕೊಡ್ತೀನಿ ಎಂದು ಎದ್ದಾಗಲೇ ಜೀವ ಬಂದಿದ್ದರ ಅರಿವಾಯಿತು.
ಸಾರಿ, ಇಬ್ರಿಗೂ ಡಿಸ್ಟರ್ಬ್ ಆಯಿತು ಅನಿಸುತ್ತೆ ಜೀವ ಕೇಳಿದ. ಹ್ಞೂ ಹೌದು ಬಾ ಎಂದು ಆರ್ಯ ಕರೆದಾಗ ಇನ್ನೊಂದು ಸೋಫಾ ಮೇಲೆ ಕುಳಿತ ನಗುತ್ತಾ ಜೀವ. ಆರಾಧ್ಯ ಟ್ಯಾಬ್ಲೆಟ್ ಹಿಡಿದು ಬಂದಾಗ ಕೊಡಿ ಅತ್ತಿಗೆ, ನಾನೇ ತಿನ್ನಿಸ್ತೀನಿ ಜೀವ ಹೇಳಿದಾಗ ಸರಿ ಎಂದು ಟ್ಯಾಬ್ಲೆಟ್ ಜೀವ ಕೈಗೆ ಕೊಟ್ಟು, ಜೀವ ಅವರೇ ನಿಮಗೆ ತಿಂಡಿ ಕೇಳಿದಳು. ಬೇಡ ಅತ್ತಿಗೆ, ತಿಂಡಿ ಆಯಿತು, ಒಂದು ಕಪ್ ಕಾಫಿ ಎಂದ. ಗಂಡ ನಿಮಗೆ ಕೇಳಿದಳು. ಹ್ಞೂ ಎಂದು ತಲೆ ಆಡಿಸಿದ ಆರ್ಯ. ಖಾಲಿ ಪ್ಲೇಟ್ ತೆಗೆದುಕೊಂಡು ಹೊರ ಬಂದಳು. ಆರ್ಯ, ಆರ್ಯ ಜೊತೆ ಜೊತೆ ಮಾತಾಡು, ಎಲ್ಲ ಸರಿ ಹೋಗುತ್ತೆ ಜೀವ ಹೇಳಿದ. ಏನು ಸರಿ ಹೋಗುತ್ತೆ? ಯಾವುದು ಸರಿ ಹೋಗಲ್ಲ. ಒಂದು ವರ್ಷ ಆದಮೇಲೆ ಡೈವರ್ಸ್ ಆಗುತ್ತೆ. ನಂತರ ನಾನ್ಯಾರೋ ಅವಳ್ಯಾರೋ. ನನ್ನ ಜೀವನ ಹೀಗೆ ಒಂಟಿಯಾಗಿ ಕಳೆಯೋದಕ್ಕೆ ಇಷ್ಟಪಡ್ತೀನಿ ಎಂದ. ದನಿಯಲ್ಲಿ ನೋವು ನಿರಾಶೆ ಮಡುಗಟ್ಟಿತ್ತು. ಆರ್ಯ, ಏನು ಹೇಳ್ತಾ ಇದ್ದೀಯಾ ನೀನು? ಆತಂಕದ ದನಿಯಲ್ಲಿ ಜೀವ ಕೇಳಿದ. ನಿಜ ಜೀವ, ನನ್ನಿಂದ ಅವಳ ಜೀವನ ಹಾಳಾಗೋದು ಬೇಡ. ಅವಳು ಒಳ್ಳೆಯವಳೋ ಕೆಟ್ಟವಳೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಹುಡುಗಿಯಿಂದ ನನ್ನ ಜೀವನ ಈಗಾಗಲೇ ಹಾಳಾಗಿದೆ. ಮತ್ತೆ ಆ ನೋವುಗಳ ಪ್ರಭಾವ ಇವಳಿಗೆ ಬೀರಬಾರ್ದು ಆರ್ಯ ಹೇಳಿದ. ಆರ್ಯ, ಆರಾಧ್ಯ ನಿನ್ನ ಪ್ರೀತಿ ಮಾಡ್ತಾ ಇದ್ದಾಳೆ, ಅಪಾರ ಕಾಳಜಿ ಕೂಡ ಇದೆ. ನಿನಗೆ ನಾನು ಎಷ್ಟು ಹೇಳಿದರೂ ಅರ್ಥ ಆಗ್ತಾ ಇಲ್ಲ ಅಷ್ಟೆ. ಪ್ಲೀಸ್ ಆರ್ಯ, ಆರಾಧ್ಯನ ಒಪ್ಕೊಳ್ಳೋ ಎಂದು ನಿಟ್ಟುಸಿರು ತೆಗೆದು ಹೇಳಿದ. ನೆವರ್. ನನ್ನ ಆಸೆ ಕನಸು ನಿರೀಕ್ಷೆಗಳೆಲ್ಲ ಸುಟ್ಟು ಬೂದಿಯಾಯಿತು, ಇನ್ನೇನಿದೆ ಅಂತ ಎಂದವನ ಮಾತು ಕಾಫಿ ಹಿಡಿದು ಹೊರ ನಿಂತವಳ ಹೃದಯವನ್ನು ಹಿರಿದು ಹೋಗಿತ್ತು. ಆದರೂ ತೋರಿಸಿಕೊಳ್ಳದೆ ಜೀವ ಮತ್ತೆ ಆರ್ಯಾಗೆ ಕಾಫಿ ಕೊಟ್ಟಳು. ತನ್ನ ಮಾತು ಕೇಳಿಸಿಕೊಂಡಿದ್ದಾಳೆ ಎಂದು ಅವಳ ಮಗ ಗಮನಿಸಿದ. ಯಾವ ಭಾವವೂ ಕಾಣಲಿಲ್ಲ. ಆರ್ಯ, ಇವತ್ತು ಡಾಕ್ಟರ್ ಮನೆಗೆ ಬರ್ತಾರಂತೆ, ಬ್ಯಾಂಡೇಜ್ ರಿಮೂವ್ ಮಾಡಿ ಹೋಗ್ತಾರೆ ಜೀವ ನುಡಿದ. ಆಗಲೇ ಡಾಕ್ಟರ್ ಕೂಡ ಒಳಬಂದರು. ಕಾಫಿ ಕಳಿಸ್ತೀನಿ ಎಂದು ಕೆಳ ಬಂದವಳು ಪ್ರಿಯಾಗೆ ಹೇಳಿ ರೂಮಿಗೆ ಬಂದವಳು ಕುಸಿದು ಮುಖ ಮುಚ್ಚಿ ಅಳತೊಡಗಿದಳು. ನಂತರ ತನ್ನ ತಾನು ಸಂಭಾಳಿಸಿಕೊಳ್ಳುತ್ತಾ, ನಾನು ಯಾಕೆ ಅಳ್ತಾ ಇದ್ದೀನಿ? ನಾನು ಆರ್ಯನ ಬದಲಾಯಿಸ್ತೀನಿ ಅಜ್ಜಿಗೆ ಕೊಟ್ಟ ಮಾತಿನಂತೆ ಎಂದುಕೊಳ್ಳುತ್ತಿರುವಾಗಲೇ ರೂಮ್ ಡೋರ್ ನಾಕ್ ಮಾಡಿ ಒಳಗೆ ಬಂದ ಜೀವ. ಜೀವ, ಏನಾದರೂ ಬೇಕಿತ್ತಾ? ಕಣ್ಣು ಒರೆಸಿಕೊಳ್ಳುತ್ತಾ ಕೃತಕವಾದ ನಗುವಿನಿಂದ ಕೇಳಿದಳು. I am sorry ಅತ್ತಿಗೆ. ಸಾರಿನಾ? ಏಕೆ? ಆರ್ಯ ನಾನು ಮಾತನಾಡಿದ್ದು ನೀವು ಕೇಳಿಸ್ಕೊಂಡ್ರಿ ಅಂತ ನನಗೆ ಗೊತ್ತು. ಆದ್ದರಿಂದ ನಿಮಗೆ ನೋವಾಗಿದೆ. ನೀವು ಆರ್ಯ ಬಗ್ಗೆ ತಪ್ಪು ತಿಳಿಬೇಡಿ. ಅವನು ಮೊದಲೇ ಒಂದು ಹುಡುಗಿಯಿಂದ ಮೋಸ ಹೋಗಿದ್ದಾನೆ. ಈ ವಿಷಯ ನಿಮಗೆ ಗೊತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ಆರ್ಯ ಈ ನಿರ್ಧಾರ ಮಾಡಿರೋದರ ಹಿಂದೆ ಆ ನೋವೇ ಕಾರಣ. ನಿಮ್ಮನ್ನು ನಂಬಿದರೆ ಮತ್ತೆ ನೀವು ಕೂಡ ಮೋಸ ಮಾಡಿ ಹೋಗ್ತೀರಾ ಅಂತ ಭಯ ಅವನಿಗೆ. ನೀವಿಬ್ಬರು ಒಮ್ಮೆ ಕೂತು ಮಾತಾಡಿದರೆ ಈ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ನೀವು ಮತ್ತು ಆರ್ಯ ಖುಷಿಯಿಂದ ಇರಬಹುದು ಎಂದನು.
ಜೀವ, ನಿಮ್ಮ ಹತ್ರ ಒಂದು ವಿಷಯ ಕೇಳಬಹುದಾ? ಕೇಳಿದಳು. ಕೇಳಿ ಎಂದ. ಅವ್ರ ಭೂತಕಾಲದ ಸ್ವಲ್ಪ ತಿಳಿಸ್ತೀರಾ? ಅದಕ್ಕೆ ಅವನು ಕೂಡ ಎಲ್ಲರ ಹಾಗೆ ಖುಷಿಯಿಂದ ಲವಲವಿಕೆಯಿಂದ ಇದ್ದ. ಆದರೆ ಅವನ ಲೈಫಲ್ಲಿ ಒಂದು ಭೂತ ಎಂಟ್ರಿ ಕೊಡ್ತು ನೋಡಿ, ಅವನ ಲೈಫ್ ಚೇಂಜ್ ಆಗಿ ಹೋಯಿತು. ನಿಧಾನವಾಗಿ ನುಡಿದ. ಏನು ಭೂತನ? ಪ್ರಶ್ನಾರ್ಥಕವಾಗಿ ಕೇಳಿದಳು. ಭೂತ ಅಂದರೆ ಮೈಥಿಲಿ ಅದಕ್ಕೆ ಆರ್ಯಂಗೆ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಹೋದ ಹುಡುಗಿ. ಹೆಸರಷ್ಟೇ ಮೈಥಿಲಿ, ಆದರೆ ಅವಳು ಒಬ್ಬ ರಾಕ್ಷಸಿ, ಕೋಪದಿಂದ ಹೇಳಿದ. ಜೀವ, ಪ್ಲೀಸ್ ನನಗೆ ಪೂರಾ ವಿಚಾರ ಹೇಳಿ, ಆಗ ಮಾತ್ರ ನಾನು ಆರ್ಯನ ಬದಲಾಯಿಸೋಕೆ ಆಗೋದು. ಸಾರಿ ಅದಕ್ಕೆ, ಈ ವಿಚಾರ ನಾನು ಹೇಳೋದಕ್ಕಿಂತ ಆರ್ಯನೇ ಮನಸ್ಸು ಬಿಚ್ಚಿ ಹೇಳಿದರೆ ಇಷ್ಟು ದಿವಸ ಅವನ ಮನಸ್ಸಲ್ಲಿರೋ ವಿಷಯ ಹೇಳಿಕೊಂಡ್ರೆ ನಿಮ್ಮ ಮತ್ತು ಅವನ ಮಧ್ಯೆ ಇರುವಂಥ ಗ್ಯಾಪ್ ಸ್ವಲ್ಪ ಕಮ್ಮಿ ಆಗುತ್ತೆ. ನೀವು ಹೇಳೋದು ಕೂಡ ನಿಜ, ಆದರೆ ಅವರು ನನ್ನ ಹತ್ರ ನಿಜವಾಗ್ಲೂ ಹೇಳ್ಕೊತಾರಾ? ಕೇಳಿದಳು. ನೀವು ತುಂಬ ಬುದ್ಧಿವಂತರು, ನೀವು ಮನಸ್ಸು ಮಾಡಿದರೆ ಎಲ್ಲ ಸಾಧ್ಯ, ಯೋಚನೆ ಮಾಡಿ, ಆಲ್ the best ಎಂದು ಹೇಳಿ ಅಲ್ಲಿಂದ ಹೊರಟ. ಜೀವ ಹೇಳಿದ ಕೂಡ ಸರಿ, ಮನಸ್ಸಲ್ಲಿರೋ ನೋವನ್ನ ಯಾರ ಹತ್ರನಾದ್ರೂ ಹೇಳ್ಕೊಂಡ್ರೆ ಮನಸ್ಸು ಹಗುರವಾಗುತ್ತೆ. ಆದರೆ ಹೇಗೆ ಮಾಡೋದು? ಯೋಚನೆ ಮಾಡುತ್ತಿದ್ದವಳ ತಲೆಗೆ ಒಂದು ಉಪಾಯ ಬಂತು. ಸಂಜೆ ಮಕ್ಕಳೆಲ್ಲ ಮನೆಗೆ ಬಂದಾಗ ಆರಾಧ್ಯ ಸಿರಿಯ ಹತ್ತಿರ ಬಂದು, ಹಾಯ್, ಕಾಲೇಜ್ ಮುಗೀತಾ? ನಾನು ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕಿತ್ತು, ಫ್ರೀ ಇದ್ದೀರಾ? ಕೇಳಿದಳು. ಬನ್ನಿ ಚಿಕ್ಕಮ್ಮ, ನಾವು ಫ್ರೀನೇ ಎಂದಳು ಸ್ನೇಹ. ನಿಮ್ಮ ಚಿಕ್ಕುಗೆ ಮನೆಯಲ್ಲೇ ಇದ್ದು ಬೋರ್ ಆಗಿದೆಯಂತೆ, ಅದಕ್ಕೆ ಇವತ್ತು ಸಂಜೆ ನಾವು ಗಾರ್ಡನ್ನಲ್ಲಿರೋ ಮಂಟಪದ ಹತ್ತಿರ ಸೇರೋಣ ಎಂದಳು. ವಾವ್ ಚಿಕ್ಕಮ್ಮ, ಗುಡ್ ಐಡಿಯಾ, ನೀವು ಅಜ್ಜಿ ಥರ ನಮಗೆ ಕೈ ತುತ್ತು ಕೊಡ್ತೀರಾ? ಕೇಳಿದಳು ಸಿರಿ ಖುಷಿಯಿಂದ. ಆಯಿತು, ಆದರೆ ನಿಮ್ಮ ಚಿಕ್ಕುನ ಯಾರು ಕರ್ಕೊಂಡು ಬರ್ತಾರೆ? ಆರಾಧ್ಯ ಕೇಳಿದಳು. ಚಿಕ್ಕಮ್ಮ, ನಾನು ಮತ್ತು ಅಗಸ್ತ್ಯ ಅಣ್ಣ ಚಿಕ್ಕುನ ಕರ್ಕೊಂಡು ಬರ್ತೀವಿ, ಸ್ನೇಹ ಮತ್ತು ಅಲೋಕ್ ಅರೇಂಜ್ಮೆಂಟ್ ನೋಡ್ಕೊಳ್ತಾರೆ ಎಂದಳು ಸಿರಿ. ಮಕ್ಕಳೆಲ್ಲ ಹಿಂದೆ ಅವರ ಅಜ್ಜಿಯ ಜೊತೆಗೆ ಕಳೆಯುತ್ತಿದ್ದಂಥ ಕ್ಷಣಗಳನ್ನೆಲ್ಲ ವಿವರಿಸುತ್ತಿದ್ದರು. ಸರಿ, ಎಲ್ಲರೂ ರೆಡಿಯಾಗಿ, ಮತ್ತು ನಾನು ಅಲ್ಲಿಗೆ ಲೇಟಾಗಿ ಬರ್ತೀನಿ, ನೀವೆಲ್ಲ ಮೊದಲೇ ಅಲ್ಲಿರಿ, ನಿಮ್ಮ ಚಿಕ್ಕು ನಾನು ಅಲ್ಲಿರೋದು ನೋಡಿದ್ರೆ ಅವರು ಬರಲ್ಲ ಎಂದೇಳಿ ಅವಳು ಅಲ್ಲಿಂದ ಹೊರಟಳು. ಅಕ್ಕ, ಆರಾಧ್ಯ ಬಗ್ಗೆ ಹೇಳಿದ್ರೆ ಕೇಳ್ತಾ ಇಲ್ಲ, ಅವಳು ಹೀಗೆ ವಯ್ಯಾರ ಮಾಡಿಕೊಂಡು ಅವನ ಮುಂದೆ ಓಡಾಡ್ತಾ ಇದ್ದರೆ ಆರ್ಯ ಕರಗಿ ಅವಳನ್ನ ಒಪ್ಪಿಕೊಂಡ್ಬಿಟ್ರೆ ಏನು ಮಾಡೋದು? ಮಂಜುಳ ಕೇಳಿದಳು. ಅದು ಈ ಜನ್ಮದಲ್ಲಿ ನಡೆಯೋ ಮಾತಲ್ಲ, ಆರ್ಯ ಆಗಲೇ ಅವಳಿಗೆ ಏನು ಗತಿ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದಾನೆ. ಅವನು ಒಂದು ಸಲ ನಿರ್ಧಾರ ಮಾಡಿದ್ರೆ ಹಿಂದೆ ತೆಗೆಯೋ ಮಾತೇ ಇಲ್ಲ ಎಂದು ವ್ಯಂಗ್ಯ ನಗು ನಕ್ಕಳು ತೇಜಸ್ವಿನಿ. ರಾತ್ರಿ ಪೂರಾ ಆರಾಧ್ಯ ಆರ್ಯ ರೂಮಲ್ಲೇ ಇದ್ಲು. ನಿಮ್ಗೆ ಈ ವಿಷಯ ಗೊತ್ತಾ ಅಕ್ಕ ಎಂದು ರಾತ್ರಿ ನಡೆದ ವಿಚಾರ ರಮ್ಯ ಹೇಳಿದಾಗ, ನಾನು ತಲೆ ಓಡಿಸಿ ಏನೇನೋ ಮಾಡ್ತೀನಿ, ಆದರೆ ನೀವು ಪಣ ತೊಟ್ಟಂತೆ ಅದನ್ನು ಹಾಳು ಮಾಡ್ತೀರಾ. ಅಗಸ್ತ್ಯ ಒಂದು ರಾತ್ರಿ ಅಲ್ಲಿ ಮಲಗಿದ್ರೆ ಏನಾಗ್ತಾ ಇತ್ತು? ತೇಜಸ್ವಿನಿ ಗದರಿದರೆ ಮಂಜುಳಾ ಪೆಚ್ಚು ಮೊರೆ ಹಾಕಿದಳು. ಸಾರಿ ಅಕ್ಕ, ಅವಳೇ ಹೋಗ್ತಾಳೆ ಅಂತ ಗೊತ್ತಿರಲಿಲ್ಲ ನನಗೆ. ಇದೆಲ್ಲ ನನ್ನ ತಲೆಗೆ ಹೊಳಿಲೇ ಇಲ್ಲ ಎಂದಳು. ತಲೆ ಇದ್ರೆ ಅಲ್ವಾ ಹೊಳೆಯೋಕೆ? ರಮ್ಯಾ ವ್ಯಂಗ್ಯ ಮಾಡಿದಾಗ ಏನೋ ಹೇಳಲು ಬಂದವಳನ್ನು ಆರಾಧ್ಯ ಬರೋದು ನೋಡಿ ತೇಜಸ್ವಿನಿ ಸುಮ್ಮನಿರುವಂತೆ ಕಣ್ಸನ್ನೆ ಮಾಡಿದರು. ಪ್ರಿಯಾಳಿಗೆ ರಾತ್ರಿ ಊಟಕ್ಕೆ ಅಡುಗೆ ಮಾಡಲು ಹೇಳಿ ಗಾರ್ಡನ್ಗೆ ತರಲು ಹೇಳಿ ರೂಮ್ಗೆ ಹೋದಳು. ಬ್ಲ್ಯಾಕ್ ಸೀರೆ ಉಟ್ಟು ಸಿಲ್ವರ್ ಕಲರ್ ಜುಮ್ಕಿ ಹಾಕ್ಕೊಂಡು ಫ್ರೀ ಹೇರ್ಸ್ ಬಿಟ್ಟು ಸಣ್ಣ ಬೊಟ್ಟು ಇಟ್ಟು ರೆಡಿಯಾಗಿ ಕನ್ನಡಿ ಮುಂದೆ ನಿಂತು ಅವಳನ್ನೇ ಅವಳು ನೋಡಿ ನನ್ನ ಗಂಡಂಗೆ ಹೀಗೆ ರೆಡಿಯಾದರೆ ಇಷ್ಟ ಆಗ್ತೀನಾ ಇಲ್ವಾ ಎಂದು ಯೋಚನೆ ಮಾಡಿ ಕೆಳಗೆ ಬಂದಳು. ಆಗಲೇ ಹೇಳಿದ ಹಾಗೆ ಮಕ್ಕಳೆಲ್ಲ ಮೊದಲೇ ಅಲ್ಲಿ ಸೇರಿದ್ದರು. ಆರ್ಯ ಕೂಡ ಮಕ್ಕಳ ಒತ್ತಾಯದಿಂದ ಅಲ್ಲಿಗೆ ಬಂದು ಸುಮ್ಮನೆ ಕುಳಿತಿದ್ದ. ಬ್ಲ್ಯಾಕ್ ಸೀರೆ ಉಟ್ಟು ಫ್ರೀ ಹೇರ್ಸ್ನಲ್ಲಿ ಬರುತ್ತಿದ್ದರೆ ಆರಾಧ್ಯನ ಕಂಡು ಕ್ಷಣ ಅವನ ಹೃದಯದ ಬಡಿತ ನಿಂತು ಹೊಡೆದುಕೊಂಡಿತ್ತು. ನೀಲಿ ಆಕಾಶದಲ್ಲಿ ಮಿನುಗುವ ನಕ್ಷತ್ರದ ಹಾಗೆ ಕಾಣಿಸುತ್ತಿದ್ದಳು. ಮಂಟಪದ ಹತ್ತಿರ ಬಂದಾಗ ಕಣ್ಣಲ್ಲೇ ಹೇಗೆ ಕಾಣಿಸ್ತಾ ಇದ್ದೀನಿ ಎಂದವಳಿಗೆ you are looking damn beautiful ಎಂದು ತನಗರಿವಿಲ್ಲದೆ ನುಡಿದ. ಅವನ ಮಾತಿಗೆ ಆರಾಧ್ಯ ಅಚ್ಚರಿಯಿಂದ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಚಿಕ್ಕಮ್ಮ, ಲುಕ್ಕಿಂಗ್ ಬ್ಯೂಟಿಫುಲ್, ಈ ಬ್ಲ್ಯಾಕ್ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಸಿರಿ ಹೇಳಿದಾಗ ಇಬ್ಬರು ಇಹಕ್ಕೆ ಬಂದರು. ಆರಾಧ್ಯ ಸಿರಿ ಕಡೆ ತಿರುಗಿ ಮೇಲುನಕ್ಕಿ ಆರ್ಯ ಬಳಿ ಬಂದು ಕುಳಿತಳು. ಆದರೆ ಆರ್ಯ ಮಾತ್ರ ಆರಾಧ್ಯಳ ಸೌಂದರ್ಯಕ್ಕೆ ಮನಸೋತು ಅವಳನ್ನೇ ನೋಡುತ್ತಾ ಕುಳಿತಿದ್ದ.